ಈ ದೇಹ ಮಧು ಸಂಗ್ರಹಣ, ಈ ದೇಹ ಮಧು ಸಂಗ್ರಹಣ.
ಧನ್ಯವಾದಗಳು.
ಇವರು ನಮ್ಮ ಗಿರಿಜಾ ಮೇಡಮ್ ಅಂತ ಬಹಳ ಉದಾರಿ ಮನಸ್ಸಿನವರು. ಆದ್ರೆ ಇವ್ರಿಗೆ ಆ ಶಾರದಾಂಬೆ ಸರಸ್ವತಿ ದೇವಿ ಅದ್ ಯಾವ ತರ ಹೊಲ್ದಿದಾಳೋ ಗೊತ್ತಿಲ್ಲ, ಲಿರಿಕ್ಸ್ ಅಂತೂ ಸರಿ ನೋಡಕ್ಕೆ ಹೋಗೋದಿಲ್ಲ ಅವರು. ಸುಮ್ನೆ ಏನೋ ಹಿಂಗ ಅನ್ಕೊಂಡ ಆಗ್ಲಿ ಹಿಂಗ್ ನೋಡ್ತಾ ಇರ್ತಾರೆ. ಮೇಡಮ್, ನಿಮ್ಮಂತರ ಆಶೀರ್ವಾದ ನಮ್ಗಿರ್ಲಿ ಮೇಡಮ್.
ಆ ಥರ ಎಲ್ಲ ಎಲ್ರಿಗೂ.
ತುಂಬಾ ಸೊಗಸಾಗಿ ಆಡಿದ್ರಿ, ತುಂಬಾ ಸೊಗಸಾಗಿ.
ಆಮೇಲೆ
Thank you, thank you, ಧನ್ಯವಾದ.
ಏನಂದ್ರೆ ಅವರು ಯಾರು ಪ್ರೀತಿಯಿಂದ ಕರೀತಾರೆ ಅವ್ರ ಕಾರ್ಯಕ್ರಮಕ್ಕೆ ಖಂಡಿತ ಹೋಗ್ತಾರೆ. ಅದು ತುಂಬಾ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ, ಆದ್ರೂ ನಾನು ಪ್ರೀತಿಯಿಂದ ಕರೆ ಮಾಡಿದ್ದೀನಿ, ನಮ್ಮ ಕರೆಗೆ ಹೋಗ್ಬಿಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು ಅಮ್ಮ ನಿಮ್ಗೆ.
ಧನ್ಯವಾದಗಳು. ಖಂಡಿತ ಸಮಯ ಇದ್ರೆ ಹೋಗೇ ಹೋಗ್ತೀನಿ, ಯಾರು ಕರೆದ್ರು ನಾನು.
ಆಮೇಲೆ ಉದಾರಿ ಮನಸ್ಸು, ಯಾರನ್ನೇ ಏನನ್ನ ಕಾರ್ಯಕ್ರಮ ಮಾಡಿದ್ರೆ ಅವ್ರ ಕೈಲಾದಂತ ಒಂದು ಸಹಾಯ ಅಂತೂ ಖಂಡಿತ ಮಾಡ್ತಾರೆ. ಅವ್ರಿಗೆ ದೇವರು ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಆ ದೇವರನ್ನು ಪ್ರಾರ್ಥಿಸ್ತೀನಿ ನಾನು.
ತಾರಾ ಮೇಡಮ್ ಸೋಲೋನಾ ಡ್ಯೂಯೆಟ್? ಡ್ಯೂಯೆಟ್. LIC Manjunath sir ಮತ್ತೆ ತಾರಾ ಮೇಡಮ್.
ಚೆನ್ನಾಗಿದೆ.
ಇರ್ಲಿ, ಅಯ್ಯೋ ನಾವು ಏನು ಆಡಲ್ಲ ಬನ್ನಿ.
ಇರ್ಲಿ, ಇಲ್ಲಿರೋರೆಲ್ಲ ಹೊಸಬ್ರೇನೆ, ಆಡಿ ಆಡಿ, ಧೈರ್ಯವಾಗಿ ಆಡಿ.
ನಮ್ ಬರೋದು ಗೊತ್ತಿಲ್ಲ, ಓಡೋಗ್ಬಿಟ್ಟಿಲ್ಲ. ಬನ್ನಿ ರಾಜಣ್ಣ.
ಹಾಕಿದ್ದೀರಾ?
ನೋಡಿ, ಇಲ್ಲಿ ಇಲ್ಲಿದೆ ಅಣ್ಣ.
ಇವ್ರಾದ್ಮೇಲೆ ಯಾರು ಅವರಿಬ್ರು ಆಡಿಲ್ಲ ಅಲ್ವಾ?
ಫಸ್ಟ್
ಆಡ್ತೀನಿ, ಸ್ವಲ್ಪ ಟೈಮ್ ಸಿಗ್ಬೇಕು. ಇವಾಗ ಮಧ್ಯಾಹ್ನ
ಸ್ವಲ್ಪ ಎಕೋ ಇರಲಿ.
ಓ ಬನ್ನಿ ಬನ್ನಿ ಬನ್ನಿ.
ಮೇಡಮ್ ನಮಸ್ಕಾರ.
ಹಾ ಸರ್.
ಒಂದು ನಿಮಿಷ ಸರ್, ಬರಲ್ಲ, ತಲೆ ಕಾಣಿಸ್ತದೆ. ಹಾಂ, ಈಗ ಸಮಾಧಾನ.
ಯಾಕೆ ಸಿಗ್ಲಿಲ್ವಾ? ಸಿಗ್ಲಿಲ್ವಾ ಸರ್?
ಅಲ್ಲ.
ಏಯಿಂದ ಝೆಡ್ವರೆಗೂ ಹಾಕೊಂಡಿದ್ರೆ ಎಲ್ಲ ಆಗೋದು. ನಾವು ಸೇರ್ಸ್ಕೊಂತಿದ್ದು, ಗಿರಿಜಕ್ಕನೂ ಸೇರ್ಕೊಳ್ಳೋದು.
ಈಗ ಹಾಕೊಡೋಣ ಬಿಡಿ.
ಕರೆಕ್ಟ್. ಹಾ.
ಅಲ್ಲ, ಈಗ ಹಾಕೊಡ್ತೀನಿ ಬೇಡ.
Second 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 second.
ಮುಖ.
First screen display ಮಾಡಿ, ಸೌಂಡ್ ಇದೆ.
ಯಾವ ಸಾಂಗು?
ನಿನ್ನ ಬಿರುಕು ನೋಟವ.
ನೋಡಿ ನೋಡಿ,
ಅದು ಇದು.
ಒಂದೇ ಟ್ರ್ಯಾಕ್ ಇರೋದು.
ಇನ್ನೊಂದು ಟ್ರ್ಯಾಕ್. ಈ ಬಿಂಕ ಬಿಡು ಬಿಡ, ಈ ಬಿಂಕ ಬಿಡು ಬಿಡು.
ಮೇಡಮ್, ಈ ಬಿಂಕ ಬಿಡು ಬಿಡು.
ಬಿಂಕ ಬಿಡಿ ಮೇಡಮ್, ನಗಿರಿ, ಸ್ಮೈಲ್ ಕೊಡಿ.
ಹಲೋ, ಮೈಸೂರಿಂದ ಬಂದಿರೋಂಥ ನಮ್ಮ ಮಮತಾ ಮೇಡಮ್ ಮತ್ತೆ ಜ್ಯೋತಿ ಮೇಡಮ್ಗೆ welcome. ತುಂಬಾ ಖುಷಿ ಆಯ್ತು ನೀವಿಬ್ರು.
ಜ್ಯೋತಿ ಅವ್ರ ಮಗಳು ಗೊತ್ತಾಗ್ಲಿಲ್ಲ.
ಅವ್ರ ಹೆಸರು ವರ್ಷಿಣಿಗೂ welcome. Thank you.
First track. ಈ ಬಿಂಕ ಬಿಡು ಬಿಡು, ನಾನಲ್ಲ ಬಲ್ಲೆನು.